ಇಡೀ ಧಾರವಾಡ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಐದುನೂರಿಂದ ಆರುನೂರು ಹಳ್ಳಿಗಳಿಗೂ ಕೂಡ ನಾನು ಭಾರತೀಯ ಜನತಾ ಪಕ್ಷದ ಧ್ವಜವನ್ನು ಮತ್ತು ಪ್ರಹ್ಲಾದ್ ಜೋಶಿಯ ಪ್ರಚಾರವನ್ನು ಹಳ್ಳಿ ಹಳ್ಳಿಗೆ ಮುಟ್ಟಿಸಿರ್ತಕ್ಕಂಥ ವ್ಯಕ್ತಿ ನಾನು. ಪ್ರಹ್ಲಾದ್ ಜೋಶಿ ಆ್ಯಂಡ್ ಕಂಪ್ನಿ ಏನೈತಲ್ರಿ, ನನ್ನನ್ನೇ ಬಳಕೆ ಮಾಡ್ಕೋತಾ ಇದ್ರು. ವಿನಯ್ ಕುಲಕರ್ಣಿ ವಿರುದ್ಧವಾಗಿ ನನ್ನ ಮಾತಾಡ್ಸಕ್ಕೆ ಹಚ್ತಿದ್ರು, ಅವ್ರ ವಿರುದ್ಧ ಸ್ಟೇಟ್ಮೆಂಟ್ ಕೊಡಕ್ಕೆ ಹಚ್ತಿದ್ರು. ಹೊಡೆದಾಟ ಬಡದಾಟ ಎಲ್ಲ ನಾವು ಬೇಕಾ, ಅಧಿಕಾರ ಉಣ್ಣಕ್ಕೆಲ್ಲ ಇವ್ರು ತಮಗೆ ಬೇಕಾದಂಥವ್ರು ಅಧಿಕಾರ ಉಣ್ಣಕ್ಕೆ ಅವ್ರು ಬೇಕಾ? ಇದ್ಯಾವ ನ್ಯಾಯ? ಮೊದಲಿಂದನೂ ನಡೀತಾನೆ ಇತ್ತು. ಅದನ್ನು ನಾವು ಸಹಿಸ್ಕೊಂಡು ಬಂದಿರತಕ್ಕಂಥದ್ದು. ಬ್ರಾಹ್ಮಣರಿಗೆ ಜಾಸ್ತಿ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು ಇರ್ಬೋದು, ನಮ್ಮಂಥ Lingayat community, S C S T community, Kuruba community ಹೋದ್ರೆ ಅವರಿಗೆ ಬೇರೆ ರೀತಿಯಿಂದ <clears throat> ಮಾತಾಡಿಸ್ತಕ್ಕಂಥ ವ್ಯವಸ್ಥೆ ಇರ್ಬೋದು. ಸೊ ರಾಜ್ಯದಲ್ಲಿ ಎರಡು ಪರ್ಸೆಂಟ್ ಇರ್ತಕ್ಕಂಥ ಬ್ರಾಹ್ಮಣ ಸಮುದಾಯ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಟಿಕೆಟ್ಗಳನ್ನು ಪಡೆದುಕೊಂತಾರೆ. ಇವತ್ತು ಹತ್ತು ಪರ್ಸೆಂಟ್ ಇರ್ತಕ್ಕಂಥ ಕುರುಬ ಸಮುದಾಯ ಒಂದು ವಿಧಾನಸಭೆ ಟಿಕೆಟ್ ನಮ್ಮ ಕುರುಬ ಸಮುದಾಯಕ್ಕೆ ಕೊಡಲಿಲ್ಲ. ಸೊ ಈ ರೀತಿ ಹಿಂದುಳಿದ ವರ್ಗಕ್ಕೆ ಸಾಕಷ್ಟು ಅನ್ಯಾಯ ಮಾಡಿರ್ತಕ್ಕಂಥದ್ದು. ಮತ್ತು ಲಿಂಗಾಯತ್ ಕಮ್ಯುನಿಟಿಯಲ್ಲಿ ಇವತ್ತು ಗುರುತಿಸ್ಕೊಂತಕೊಂಡಿರ್ತಕ್ಕಂಥ ಚಿಕ್ಕನಗೌಡರು ಇರ್ಬೋದು, ನಿಂಬಣ್ಣವರು ಇರ್ಬೋದು, ಇವತ್ತು ಸೋಮಲಿಂಗಪ್ಪ ಮರೆವಾಡ ಇರ್ಬೋದು, ಹುಚ್ಚಪ್ಪ ರೋಗಿರು ಇರ್ಬೋದು, ಇವತ್ತು ಮುತ್ತಣ್ಣವ್ರು ಇರ್ಬೋದು, ಸಾಕಷ್ಟು ಪಕ್ಷಕ್ಕೆ ಕೆಲಸ ಮಾಡಿರ್ತಕ್ಕಂಥವ್ರನ್ನ ತುಳಿದಿರ್ತಕ್ಕಂಥ ಕೀರ್ತಿ ಪ್ರಹ್ಲಾದ್ ಜೋಶಿಗೆ ಇವತ್ತು ಸಲ್ತೈತೆ. ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಸಲಹೆನಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಒಂದು ವೈದ್ಯ ಅನ್ನೋ ರೀತಿಯಲ್ಲಿ ಇಡೀ ರಾಜ್ಯಾದ್ಯಂತ ಕೆಲಸ ಮಾಡಿದ್ರು ಈಶ್ವರಪ್ಪ. ಆದರೆ ಇವತ್ತು ಈಶ್ವರಪ್ಪನವರು ಒಂದು ಟಿಕೆಟ್ ಕೇಳಿದರೆ ನರೇಂದ್ರ ಮೋದಿ, ಅಮಿತ್ ಶಾ, ನಡ್ಡಾ, ಪ್ರಹ್ಲಾದ್ ಜೋಶಿ, ಬಿ ಎಲ್ ಸಂತೋಷ್ ಇವರು ಈಶ್ವರಪ್ಪನವ್ರನ್ನ ತುಳಿದ್ರು. ಸೊ ಹೀಗಾಗಿ ಎರಡು ಪರ್ಸೆಂಟ್ ಇರ್ತಕ್ಕಂಥವ್ರು ಮೂರು ಟಿಕೆಟ್, ಹತ್ತು ಪರ್ಸೆಂಟ್ ಇರ್ತಕ್ಕಂಥ ಕುರುಬ ಸಮುದಾಯಕ್ಕೆ ಒಂದು ಟಿಕೆಟ್ ಇಲ್ಲ. ಮೊಘಲರ ವಿರುದ್ಧವಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು ಕುರುಬ ಸಮುದಾಯ ಹಕ್ಕ ಮತ್ತು ಬುಕ್ಕರು. ಇವತ್ತು ಈ ಹಕ್ಕ ಮತ್ತು ಬುಕ್ಕರನ್ನ ಆರ್ ಎಸ್ ಎಸ್ ಕಾರ್ಯಾಲಯದೊಳಗೆ ಫೋಟೋ ಇಟ್ಟು ಪೂಜೆ ಮಾಡ್ರಿ ಅಂದ್ರೆ ಅವ್ರು ಮಾಡೋಂಗಿಲ್ಲ. ಯಾಕಂದ್ರೆ ಅವರು ಕುರುಬರು. ಇವತ್ತು ಬಸವಣ್ಣವ್ರು ಇವತ್ತು ತಮ್ಮ ಒಂದು ಕ್ರಾಂತಿ ಮೂಲಕ, ವಚನದ ಮೂಲಕ ಜಗತ್ತಿನಲ್ಲಿ ಪ್ರಸಿದ್ಧ ಮಾಡಿರ್ತಕ್ಕಂಥವ್ರು ಬಸವಣ್ಣವರು. ಬಸವಣ್ಣವ್ರ ಫೋಟೋ ಇಟ್ಟು ಪೂಜೆ ಮಾಡ್ರಿ ಅಂದ್ರೆ ಬಸವಣ್ಣವ್ರ ಫೋಟೋ ಕಿತ್ತೊಗಿತಾರೆ ಬಿ ಜೆ ಪಿ ಕಾರ್ಯಾಲಯದೊಳಗೆ, ಆರ್ ಎಸ್ ಎಸ್ ಕಾರ್ಯಾಲಯದೊಳಗೆ. ವಾಲ್ಮೀಕಿ ಅವರ ಫೋಟೋ ಕಿತ್ತೊಗಿತಾರೆ, ಸಿಂಧೂರ್ ಲಕ್ಷ್ಮಣಂತರ ಫೋಟೋ ಕಿತ್ತೊಗಿತಾರೆ, ಅಂಬೇಡ್ಕರ್ನಂಥವ್ರ ಫೋಟೋ ಕಿತ್ತೊಗಿತಾರೆ. ನಿನ್ನೆ ನವಲಗುಂದದಲ್ಲಿ ಪಂಚಮಸಾಲಿ ಇರ್ಬೋದು, ಲಿಂಗಾಯತ್ ಕಮ್ಯುನಿಟಿ ಹತ್ತಾರು ಸಾವಿರ ಜನ ಸೇರಿ ಪ್ರಹ್ಲಾದ್ ಜೋಶಿಯವ್ರನ್ನ ತಿರಸ್ಕಾರ ಮಾಡ್ಯಾರ ನವಲಗುಂದ ತಾಲೂಕಿನಲ್ಲಿ. ಇನ್ನು ಇವತ್ತು ಕಲಘಟಗಿ ತಾಲೂಕಿನಲ್ಲಿ ನಡೀತಾ ಇದೆ. ಮೊನ್ನೆ ನರಗುಂದ ತಾಲೂಕಿನಲ್ಲಿ ನಾನು ಹೋಗಿದ್ದೆ. ಅಲ್ಲಿ ದೊಡ್ಡ ಸಭೆ, ವಿನಯ್ ಕುಲಕರ್ಣಿ ಅವರು ಈ ಭಾಗದಲ್ಲಿ ಲಿಂಗಾಯತ ಹೋರಾಟ ಮಾಡಿರ್ತಕ್ಕಂಥವ್ರು, ಜನಸಾಮಾನ್ಯರ ಕೂಗು. ಇವತ್ತು ವಿನಯ್ ಕುಲಕರ್ಣಿ ಅವರು ಕೂಡ ಲಿಂಗಾಯತ್ ಸಮಾಜದ ಒಬ್ಬ ಎಮ್ ಎಲ್ ಎ, ಮಾಜಿ ಮಂತ್ರಿ, ಅವರು ಕೂಡ ಈ ಲೋಕಸಭಾ ಸದಸ್ಯರಲ್ಲಿ ಚುನಾವಣೆಯ ಸ್ಪರ್ಧೆ ಮಾಡಿರ್ತಕ್ಕಂಥ ವ್ಯಕ್ತಿ. ಸೊ ಇವರೆಲ್ಲರೂ ಸೇರಿಕೊಂಡು ಪ್ರಹ್ಲಾದ್ ಜೋಶಿ ಅವರ ವಿರುದ್ಧವಾಗಿ ಇಡೀ ಲಿಂಗಾಯತ್ ಸಮಾಜ, ಇಡೀ ಕುರುಬ ಸಮಾಜ, ಇಡೀ ಎಸ್ ಸಿ ಎಸ್ ಟಿ ಸಮಾಜ ಎಲ್ಲರೂ ಕೂಡ್ಕೊಂಡು ಇವರಿಗೆ ವಿರೋಧ ಮಾಡ್ತಾ ಇದ್ದಾರೆ. ನೂರಕ್ಕೆ ನೂರು ಪ್ರಹ್ಲಾದ್ ಜೋಶಿ ಸೋಲ್ತಾರೆ. ಜೋಶಿ ಅವರ ಕೊಡುಗೆ ಇವತ್ತು ಎಲ್ಲ ಸಮುದಾಯಗಳನ್ನು ತುಳಿದಿರ್ತಕ್ಕಂಥದ್ದು ಒಂದು ಕೊಡುಗೆ. ಸೊ ಇವ್ರ ಕೊಡುಗೆ ಏನೈತಲ್ಲ ಕುರುಬ ಸಮುದಾಯಕ್ಕೆ ಇವತ್ತು ನಿಲ್ಲಾಗಿದೆ. ಕುರುಬ ಸಮುದಾಯಕ್ಕೆ ಯಾವ ಅನ್ಯಾಯ ಮಾಡಿದ್ದಾರೆ ಇವರು. ಇವತ್ತು ಲಿಂಗಾಯತ್ ಸಮುದಾಯ ಅವರು ಎಷ್ಟೋ ರಿಸರ್ವೇಷನ್ ಕೇಳಿದ್ರೆ ಅವ್ರ ಪರವಾಗಿ ಯಾವುದೇ ರೀತಿಯಿಂದ ಮಾತನಾಡಲಿಲ್ಲ. ಇವತ್ತು ಬಿ ಜೆ ಪಿ ಕಾರ್ಯಾಲಯದಲ್ಲಿ ಅಂಬೇಡ್ಕರ್ ಅವ್ರ ಫೋಟೋ ಕಿತ್ತೋಗಿದ್ರೆ, ಬಸವಣ್ಣವ್ರ ಫೋಟೋ ಕಿತ್ತೋಗಿದಾರೆ. ಇವತ್ತು ರಾಯಣ್ಣ ಚೆನ್ನಮ್ಮ ಬಿಡ್ರಿ, ಅವ್ರಿಗೆ ಲೆಕ್ಕಕ್ಕೆ ಇಲ್ಲ. ಯಾಕಂದ್ರೆ ಬ್ರಿಟಿಷರ ಒಂದು ಕಾಲದೊಳಗೆ ಈ ಬ್ರಾಹ್ಮಣರು ಏನೈತಲ್ಲ ಬ್ರಿಟಿಷರು ಬೂಟ್ ನೆಕ್ಕದವ್ರು ಎಲ್ಲ ಇವರು ಇತಿಹಾಸ ತೆಗೆದು ನೋಡಿದ್ರೆ. ಸೊ ಈ ರೀತಿ ಈ ಚೆನ್ನಮ್ಮ ರಾಯಣ್ಣನ ಹೆಸರು ತೆಗೆದ್ರೆ ಇವ್ರು ನಡ್ಕೊಡ್ತೈತಿ. ಹಿಂಗಾಗಿ ಏನೈತಲ್ಲ ಅವ್ರ ಕೊಡುಗೆ ಶೂನ್ಯ ಐತಿ. ಇವತ್ತು ಕಳಸಾ ಬಂಡೂರಿ ಹೋರಾಟ ಆಗಲಿಲ್ಲ, ಕಳಸಾ ಬಂಡೂರಿ ಜಾರಿಗೆ ಬರಲಿಲ್ಲ. ಇವತ್ತು ಇಪ್ಪತ್ತು ವರ್ಷ ರಾಜಕಾರಣ ಮಾಡ್ರು ಪ್ರಹ್ಲಾದ್ ಜೋಶಿ. ಇವತ್ತು ನವಲ್ಗುಂದ ತಾಲೂಕು ಉಮುಚ್ಗಿ, ಕೋಳಿವಾಡ, ಮಲ್ಲಿಗವಾಡ ಆ ಭಾಗದಲ್ಲಿ ಕುಡಿಯೋಕೆ ನೀರಿಲ್ಲ. ಕಲಘಟಗಿ ತಾಲೂಕು ಜಿ ಬಸವನಕೊಪ್ಪ, ನೀರು ಸಾಗರ, ಇವತ್ತು ಅಲ್ಲೆಲ್ಲ ಮಿಸಿರಿಕೊಟ್ಟಿ, ಗಂಜಿಗಟ್ಟಿ, ತಬ್ಗದೋನಹಳ್ಳಿ ಅಲ್ಲಿ ಕುಡಿಯ ಕುಡಿಯೋಕೆ ನೀರಿಲ್ಲ. ಮಲಪ್ರಭಾ ಕುಡಿಯೋಕೆ ನೀರಿಲ್ಲ. ಇವತ್ತು ಧಾರವಾಡದಲ್ಲಿನೇ ಸಾಕಷ್ಟು ಹಳ್ಳಿಗಳಲ್ಲಿ ನೀರಿಲ್ಲ. ಇದು ಎಮ್ ಎಲ್ ಎ ಮಾಡೋ ಕೆಲಸ ಅಲ್ಲ. ಇದು ಇದು ಏನೈತಲ್ರಿ ಕಳಸಾ ಬಂಡೂರಿ ಎಮ್ ಎಲ್ ಎ ಮಾಡೋ ಕೆಲಸ ಅಲ್ಲ. ಈ ಮಾಡಬೇಕಾಗಿರ್ತಕ್ಕಂಥವ್ರ ಜವಾಬ್ದಾರಿ ಲೋಕಸಭಾ ಸದಸ್ಯರದ. ಯಾಕಂದ್ರೆ ರಾಜ್ಯಗಳ ಜೊತೆ ರಾಜ್ಯಗಳನ್ನು ಸಂಬಂಧ ಕೂಡಿಸ್ತಕ್ಕಂಥ ಕೆಲಸ ಯಾರು ಮಾಡ್ಬೇಕು? ಲೋಕಸಭಾ ಸದಸ್ಯರು ಮಾಡ್ಬೇಕು. ಇವತ್ತು ಕಳಸಾ ಬಂಡೂರಿ ಅಂತಕ್ಕಂಥ ಪ್ರೊಜೆಕ್ಟ್ ಏನಿದೆ, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ ಈ ಮೂರು ರಾಜ್ಯಗಳಿಗೆ ಸಂಬಂಧಿಸಿರ್ತಕ್ಕಂಥ ಒಂದು ವಿವಾದದ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಸಮಸ್ಯೆ. ಇದನ್ನು ಇವರು ದೊಡ್ಡದು ಮಾಡ್ಕೊಂಡು ಬಂದಿದ್ದಾರೆ, ಇದನ್ನು ದೊಡ್ಡದು ಮಾಡ್ಕೊಂಡು ಬಂದಿದ್ದಾರೆ. ಜೋಶಿ ಅವರು ಇಪ್ಪತ್ತು ವರ್ಷ ಆತಲ್ಲ ಅಧಿಕಾರಕ್ಕೆ ಬಂದು ಪ್ರಹ್ಲಾದ್ ಜೋಶಿ, ಹತ್ತು ವರ್ಷ ಆತಲ್ಲ ನರೇಂದ್ರ ಮೋದಿ ಪ್ರೈಮ್ ಮಿನಿಸ್ಟರ್ ಆಗಿ ಮೂರು ರಾಜ್ಯದ ಮುಖ್ಯಮಂತ್ರಿಗಳನ್ನು ಹಿಂದಕ್ಕೆ ಕರಿತಾ ಇರಲಿಲ್ಲ ಇವರು. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಇತ್ತು ಗೋವಾದೊಳಗೆ, ಮಹಾರಾಷ್ಟ್ರದೊಳಗೆ ಕಾಂಗ್ರೆಸ್ ಸರ್ಕಾರ ಇತ್ತು, ಬ ಯಡಿಯೂರಪ್ಪ ಮುಖ್ಯಮಂತ್ರಿ ಕರ್ನಾಟಕದೊಳಗೆ. ಅವಾಗ ಏನು ಹೇಳ್ತಿದ್ರು ಇವರು? ಏ ಇಲ್ರಿ, ಗೋವಾ ಮುಖ್ಯಮಂತ್ರಿಗೆ ಕಾಂಗ್ರೆಸ್ ಐತಲ್ಲೇ, ಸೋನಿಯಾ ಗಾಂಧಿಗೆ ಅಲ್ಲಿ ಹೇಳ್ಸ್ರಿ, ಸೋನಿಯಾ ಗಾಂಧಿ ಹೇಳಿದ್ರೆ ಅವ್ರು ಒಪ್ಕೊಂತಾರ್ರಿ. ಮಹಾರಾಷ್ಟ್ರದಾಗ ಕಾಂಗ್ರೆಸ್ ಸರ್ಕಾರ ಐತ್ರಿ, ಅವ್ರು ಸೋನಿಯಾ ಗಾಂಧಿ ಕಡೆಯಿಂದ ಹೇಳಿಸ್ರಿ, ಅವ್ರಿಬ್ಬರು ಒಪ್ಕೊಂಡ್ರಂದ್ರೆ ನಾವು ರಾಜಿ ಮಾಡ್ತೇವೆ ಅಂತಿದ್ರೆ. ಈಗ ಈ ಫೀಲ್ಡ್ ಪೂರ್ತಿ ಬಿ ಜೆ ಪಿನೇ ಐತಲ್ಲ. ಗೋವಾದಲ್ಲಿ ಬಿ ಜೆ ಪಿ ಎರಡು ಸೆಕೆಂಡ್ ಟೈಮ್ ಬಂದಿದೆ. ಇವತ್ತು ಶಿಂದೆ ಅವರು ಬಂದಿದ್ರಲ್ಲ, ಮಹಾರಾಷ್ಟ್ರದ ಮುಖ್ಯಮಂತ್ರಿ ಶಿಂದೆ, ಶಿಂದೆ ಅವ್ರನ್ನ ಯಾಕೆ ಕರಿಬಾರ್ದು? ಜೋಶಿ ಜೋಶಿ ಅವರು ಶಿಂದೆ ಅವ್ರನ್ನ ಜೊತೆ ಮಾತುಕತೆ ಮಾಡ್ಬೋದಾಗಿತ್ತಲ್ಲ. ನೋಡಿ ಸರ್, ಕಳಸಾ ಬಂಡೂರಿ ನಮ್ಮ ಭಾಗದಲ್ಲಿ ಕುಡಿತಕ್ಕಂಥ ನೀರಿನ ಯೋಜನೆ ಇದೆ, ದಯವಿಟ್ಟು ಅದಕ್ಕೆ ತಾವು ಸಹಕಾರ ಕೊಡ್ರಿ ಅಂತಂದೇಳಿ ವಿನಂತಿ ಮಾಡ್ಬೋದಾಗಿತ್ತು. ಟಿ ವಿ ಮೇಳದಾಗೆಲ್ಲ ಬರ್ತಿತ್ತು, ಒಂದು ನಾಲ್ಕು ಕೋಟಿ ಜಾಸ್ತಿ ಬೀಳ್ತಿದ್ದು ನಿಮ್ಗೆ. ಇವ್ರಿಗೇನೈತಲ್ಲ ನರೇಂದ್ರ ಮೋದಿಗೆ ಈ ವಿಷಯಗಳನ್ನು ಜೀವಂತ ಇಟ್ಕೊಂಡು ಹೋಗೋರು ಅವರು, ಸಾಯಿ ಮಠ ಜೀವಂತ ಇಟ್ಕೊಂಡು ಹೋಗಿ ಇವು ಸಮಸ್ಯೆಗಳಿಗೆ ಹಂಗೆ ಸಮಸ್ಯೆನೇ ಮಾಡ್ಕೊಂತ ಹೋಗೋರು. ಹಿಂಗಾಗಿ ನಮಗೆ ಬೇಕಾಗಿರೋದು ಕಳಸಾ ಬಂಡೂರಿ, ಮಲಪ್ರಭಾ ನೀರು ಬೇಕಾಗಿರ್ತಕ್ಕಂಥ ಜನರಿಗೆ ಅದನ್ನು ಕೊಡಲಿಲ್ಲ, ಕೊಡಾಕ ನಿಮ್ಗೆ ಆಗಲಿಲ್ಲ ಅಂದ್ರೆ ನಿಮ್ದು ಏನು ನಿಮ್ಮದು ಆಡಳಿತ ಏನೈತಲ್ಲ, ನೀವು ಕೊಡ್ತಕ್ಕಂಥ ಜನರಿಗೆ ಶೂನ್ಯ ಕೊಟ್ರಿ, ನೀವು ನೀವು ಜೀರೋ ಸಾಧನೆ ಮಾಡಿರಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತೇಳಿ ನಾ ಕೇಳ್ಕೊತೀನಿ. ಅಂದ್ರೆ ಅವ್ರು ಏನು ಮಾಡ್ತಾರೆ, ಈ ಬೇರೆ ಬೇರೆ ಸಮುದಾಯದವ್ರನ್ನ ಹೊಡೆದಾಟಕ್ಕೆ ಬಡದಾಟಕ್ಕೆ ಮುಂದೆ ಬಿಟ್ಟು ಬಿಡ್ತಾರೆ. ಅವ್ರು ಅವ್ರ ಮನೆಯೊಳಗೆ ಸೇರ್ಕೊಂಡ್ಬಿಡ್ತಾರೆ. ಅವ್ರ ನಿಜವಾದ ಹಿಂದುತ್ವ ಇದೆ ಅವ್ರದ. ಈ ಬೇರೆ ಬೇರೆ ಸಮುದಾಯ ಜನರನ್ನ ಹೊಡೆದಾಡಕ್ಕೆ ಹಚ್ಚೋದು, ಬಡದಾಡಕ್ಕೆ ಹಚ್ಚೋದು, ಗುಂಡು ಬಿದ್ದರೆ ನಮ್ಮ ಮೈ ಮ್ಯಾಗ ಬೀಳಿ, ಸತ್ರ ನಾವು ಸಾಯ್ಲಿ. ಆದ್ರೆ ಅವ್ರು ಏನೈತಲ್ಲ, ಯಾವುದೇ ರೀತಿಯಿಂದ ಅವರು ಮನಿ ಬಿಟ್ಟು ಹೊರಗೆ ಬರೋಂಗಿಲ್ಲ. ಹಿಂಗಾಗಿ ಇವರೆಲ್ಲ ಡೊಂಗಿ ಹಿಂದುತ್ವವಾದಿಗಳು ಇವರೆಲ್ಲ. ಇವರು ನಿಜವಾಗ್ಲೂ ದೇಶ ಸೇವೆ ಮಾಡ್ಬೇಕಂತವ್ರು ಅಲ್ಲಿ ಇವ್ರು. ಇನ್ನೊಂದು ನಾಟಕ ಕಂಪ್ನಿ ಏನೋ ನಡೆದೈತಿ, ಜಾತ್ ಜನ ಮರಳು ಜಾತ್ರೆ ಮರಳು ಅಂತಂದೇಳಿ ಹೊಂಟೈತಿ. ಹಿಂಗಾಗಿ ಇದು ಎಲ್ಲಿ ಮಟ್ಟ ಹೋಕ್ಕೈತಿ ಹೋಕ್ಕೈತಿ. ಆದ್ರೆ ಈಗ ಬರ್ಬರ್ತಾ ಬರ್ಬರ್ತಾ ದೇಶದ ಜನರಿಗೆಲ್ಲ ಗೊತ್ತಾಗುಂತೈತಿ, ಇವ್ರ ಬಣ್ಣ ಬಯಲಾಗ್ತಾ ಇದೆ ಇವತ್ತು. ಸೊ ಹಿಂಗಾಗಿ ದೇಶಿ ಜನ ಇವ್ರನ್ನೆಲ್ಲರೂ ಒಗ್ಗಟ್ಟಾಗಿ ಓಡಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊತೀನಿ.